ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಇವತ್ತಿನ ಕ್ವಿಕ್ ರೀಡಿಂಗ್ ನೋಡೋಣ, ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಹಾಗೆ ಏನಾದರೂ ಹೀಲಿಂಗ್ ಬೇಕು ಅಥವಾ ರೀಡಿಂಗ್ ತೊಗೊಳ್ಬೇಕು, ಪರ್ಸನಲ್ ರೀಡಿಂಗ್ ಅಂತಂದರೆ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಸೊ ನೋಡಿ, ಓಕೆನಾ? Thank you so much. ನಿಮ್ಮೆಲ್ಲರ ವ್ಯೂಸ್, ಲೈಕ್ಸ್ ಮತ್ತು subscriptions, comments, thank you so much, thank you. Okay, ಇವತ್ತಿನ reading beginnings. Okay, what else Baba? Hoping, okay, expecting, faith, manifesting. Okay, what else Baba? Sorrow, chasing. Hmm okay, ಇಲ್ಲಿ ಯಾವುದೆಲ್ಲ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ ಫಸ್ಟು ನೋಡೋಣ ಇರಿ. ಓಕೆ, ಸೋಲ್ಮೇಟ್, ಬ್ಲಫ್. ಸೊ ಇಲ್ಲಿ ಯಾರೋ ಚೇಸಿಂಗ್ ಅಂತ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ಕೊಂಡು ಯಾರನ್ನೋ ಚೇಸ್ ಮಾಡ್ತಾ ಇದ್ದಾರೆ. ಸೊ ಸೋಲ್ಮೇಟ್ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay, somebody is in ಯಾರೋ ಸಾರೋ ಫೀಲ್ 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 ಮಾಡ್ತಾ ಇದ್ದಾರೆ, ಗ್ರೀಫ್, ತುಂಬ ಡಿಪ್ರೆಷನಲ್ಲಿ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಅವ್ರು hoping hoping for expecting something, ಏನೋ ಒಂದು ಒಳ್ಳೇದಾಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಅಂದರೆ ನ್ಯೂ ಬಿಗಿನಿಂಗ್ಸ್ ಅಂತ ಬಂತಲ್ಲ, ಸೊ ಏನೋ ಒಂದು ಒಳ್ಳೇದಾಗತ್ತೆ, ನ್ಯೂ ಬಿಗಿನಿಂಗ್, ಒಂದು ಹೊಸ ದಾರಿ, ಹೊಸ ಡೈರೆಕ್ಷನ್ ಸಿಗುತ್ತೆ, ಒಂದು ಸ್ಟಾರ್ಟ್ ಓವರ್ ಆಗತ್ತೆ ಅಂತ ಯಾರೋ ಇಲ್ಲಿ ಹೋಪ್ ಮಾಡ್ ಹೋಪ್ ಇಟ್ಕೊಂಡಿದ್ದಾರೆ ಅಂತ. ಓಕೆ, ಓಕೆ, ಇನ್ನೊಂದು ಡೆಕ್ಕಿಂದ ನೋಡೋಣ ಕಾರ್ಡ್ಸ್ ಏನಂತ. I know I was distraction from your pain. So ಯಾರೋ ಹ್ಞೂ ಸೊ ಯಾರಿಗೋ ತುಂಬ ತೊಂದರೆ ಆಗಿ ತೊಂದರೆಯಲ್ಲಿದ್ದಾರೆ. ಸೊ ಅಂದರೆ ಸಂಬಡಿ is in grief ಅಂತ ಬಂತಲ್ವಾ? ಓಕೆ, ಇದು ಇದು ಅವರ okay, so this is one energy pick ಆಗಿರೋದು ಇವಾಗ. ಯಾರೋ ಸಾರೋಲಿದ್ದಾರೆ, ಅಂದರೆ ಯಾರೋ ಏನೋ ತೊಂದರೆ ಆಗಿದೆ ಒಬ್ರಿಗೆ, ಗ್ರೀಫಲ್ಲಿದ್ದಾರೆ. ಅಂದರೆ ಸಂಬ ಅವರ ಯಾರೋ ಇಲ್ಲಿ ನೀವು ಲವ್ಡ್ ಒನ್ ಯಾರೋ ಡಿಪಾರ್ಟ್ ಆಗಿದ್ದಾರೆ ಅಂದರೆ, ಆದರೆ ನಿಮ್ಮ ಸೋಲ್ಮೇಟ್ ನಿಮ್ಮ ಜೊತೆಗಿದ್ದಾರೆ. ಓಕೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಫ್ಯಾಮಿಲಿಯವರು ಅಂದರೆ ನಿಮಗೆ ಯಾರೋ ತುಂಬ ಕ್ಲೋಸ್ ಆಗಿರೋರು, ಓಕೆ, ನಿಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅರ್ಥ ಆಯ್ತಾ? ಸೊ ಅದಕ್ಕೆ ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ, ಅವ್ರು ಇದ್ದಿದ್ರಿಂದ ನಿಮ್ಮ ಪೇಯ್ನ್ ಕಮ್ಮಿ ಆಯಿತು ಅಂತ. This can be any one, like ನಿಮ್ಮ ಪೇರೆಂಟ್ಸ್ ನಿಮ್ಮನ್ನು ಅಗಲೋಗಿರ್ಬೋದು, ಅಥವಾ ಗೊತ್ತಿಲ್ಲ ಯಾಕೆ ಒಂದು ಆಕ್ಸಿಡೆಂಟ್ ಅಂತ ಕ ಬರ್ತಾ ಆಗ್ತಾ ಇದೆ, ಹೇಳ್ತಾ ಇದೆ. ಏನೋ ಒಂದು ಆಕ್ಸಿಡೆಂಟಿಂದ ಯಾರೋ ನಿಮ್ಮ ಲವ್ಡ್ ಒನ್ ಬಿಟ್ಟು ಹೋಗಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಇದು ಹಾಂ ನಿಮ್ಮ ಲವ್ಡ್ ಒನ್ ಅಂತಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಯಾರೋ ನಿಮಗೆ ತುಂಬ ಹತ್ತಿರದವರು. ಓಕೆ, ಅವ್ರು ಹೋಗಿರೋದ್ರಿಂದ ನಿಮ್ಮ ಸೋಲ್ಮೇಟ್, ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೇ ಇದ್ದಾರೆ. ಓಕೆನಾ? ನಿಮ್ಮ ಪಾರ್ಟ್ನರ್ ಇದ್ದಿದ್ರಿಂದ ಅವ್ರು ಹೇಳ್ತಾ ಅನ್ಕೊ ಹೇಳ್ತಾ ಇದ್ದಾರೆ, ನಿಮಗೂ ಅನ್ನಿಸ್ತಾ ಇದೆ ಅವ್ರು ಇದ್ದಿದ್ರಿಂದ ಅವರು ನಿಮ್ಮ ಪೇಯ್ನ್ ಏನಿತ್ತು, ಮಾನಸಿಕವಾಗಿ ಎಷ್ಟು ನೋವು ಅನುಭವಿಸ್ತಾ ಇದ್ರಿ, ಯಾರೋ ಗ್ರೀಫ್ ಅಂತ ಇದೆ ಅಲ್ಲಿ ನೋಡಿ ಇಲ್ಲಿ. ಓಕೆ, ಗ್ರೀಫ್ ಅಂತ ಇದೆ. ಸೊ ನಿಮಗೆ ತುಂಬ ಹತ್ತಿರದವರು, ಬೇಕಾದವರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಓಕೆನಾ? ಬಟ್ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಇದ್ದಿದ್ರಿಂದ ಒಂಥರ ನೂರಾನೆ ಬಲ ಇದ್ದಂಗಿತ್ತು ನಿಮಗೆ. ಸೊ ಹಾಗಾಗಿ ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ಸಿಕ್ತು ನಿಮಗೆ ಅಂತ ಒಂದು ಎನರ್ಜಿ ಅದು. ಯಾರೋ ಹೊಸ ಹೋಪ್ ಇಟ್ಕೊಂಡಿದಾರಂತೆ. Hoping hoping for new beginnings. Okay, ಏನೋ ಒಂದು ಹೊಸ ಲೈಫ್ ಬರಲಿ, ಬರುತ್ತೆ, ಅಥವಾ ಕೆಲಸ ನೋಡ್ತಾ ಇದ್ದೀರಾ, ಅಥವಾ ಏನೋ ಒಂದು ಹೊಸ, okay, so hoping hoping for new beginning ಅಂತ ಹೇಳ್ತಾ ಇದ್ದೀರಾ. ಒಂದು ಎನರ್ಜಿ ಇದು, ಹೋಪಿಂಗ್ ಫಾರ್ ನ್ಯೂ ಬಿಗಿನಿಂಗ್ ಅಂತೆ. ಆಮೇಲೆ ಇನ್ನೊಬ್ಬರು ಬ್ಲಫ್, ಓಕೆ, ಚೇಸಿಂಗ್ ಅಂತ ಬರ್ತಾ ಇದೆ. ಸೊ ಟಾಕ್ಸಿಸಿಟಿ ಅಂತ ಬಂದಿದೆ. ಸೊ ಇದು ಯಾರೋ ಟಾಕ್ಸಿಕ್ ಪರ್ಸನ್ ಏನೋ ಚೇಸ್ ಮಾಡ್ತಾ ಇದ್ದಾರೆ ಅಂತ. ಓಕೆ, ಸೊ ಇದೇನು ನೋಡೋಣ. Okay, so many things remind me of you. ಅದಕ್ಕೋಸ್ಕರ ಸಂಬಡಿ is chasing, ಯಾರೋ ಯಾರನ್ನೋ ಚೇಸ್ ಮಾಡ್ತಾ ಇದ್ದಾರೆ. ಅಂದರೆ ಈ ಪರ್ಸನ್ ಯಾರು ಚೇಸ್ ಮಾಡ್ತಾ ಇದ್ದಾರೆ, ನೀವೇ ನೋಡ್ತಾ ಇದ್ದೀರಾ ಎನರ್ಜಿ ಹೇಗಿದೆ ಅಂತ. ಮಾಸ್ಕ್ ಹಾಕೊಂಡಿದ್ದಾರೆ. So they are not pretending, mask exaggeration. ಅವರ ಅವ್ರನ್ನ ಅವ್ರ ಬಗ್ಗೆನೇ ಅವರು ತುಂಬ ಅತಿಯಾಗಿ ಹೇಳ್ಕೊಂಬಿಟ್ಟಿದ್ದಾರೆ, ನಾನು ಆ ಥರದವನು ಈ ಥರದವನು, ಒಳ್ಳೆಯವರು ಅಥವಾ ಒಳ್ಳೆಯವಳು. ಓಕೆ, ಇದು ಈ ಜೆಂಡರ್ ಏನಿರಲ್ಲ, ನೀವೇ ಅರ್ಥ ಮಾಡ್ಕೋಬೇಕು ಯಾರು ಏನು ಅಂತ. ಸೊ ಇದು ಚೇಸ್ ಮಾಡ್ತಾ ಇದ್ದಾರಂತೆ. ಸೊ ಯಾತಕ್ಕೆ ಅಂತಂದರೆ ಅವ್ರಿಗೆ ಒಂದು so many things remind me of you ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಅವ್ರಿಗೇನಾಗಿದೆ ಅಂತಂದರೆ ನಿಮ್ಮ ಮೆಮೊರಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾರ ಎನರ್ಜಿ ಗೊತ್ತಿಲ್ಲ. ಸೊ ಇಲ್ಲೊಂದು ಮೂರು ಎನರ್ಜಿ ಪಿಕ್ ಆಗಿದೆ. ಸೊ ಇಲ್ಲಿ ಇನ್ನೊಂದು ಇನ್ನೊಂದು ಅಡ್ವೈಸ್ ಇದೆ, ಏನೋ ನೋಡೋಣ. Okay, just being near you is intoxicating. ಇದು ಏನು ಗೊತ್ತಾ, so many things reminds of you ಅಂತ ಬಂತಲ್ವಾ. ಸೊ ಈ ಪರ್ಸನ್ ಯಾರಿದು ಮಾಸ್ಕ್ ಧಾರಿ, ಓಕೆ, ಯಾರಂತ ಗೊತ್ತಿಲ್ಲ. ಸೊ ಇವ್ರಿಗೇನಂತಂದರೆ ಸತ್ಯತೆಯಿಂದ ತುಂಬ ದೂರ. ಇವ್ರು ಯಾರೇ ಇರಲಿ, ಈ ಎನರ್ಜಿ ನನಗೆ ಬರ್ತಾ ಇರೋದು ಸತ್ಯತೆಯಿಂದ ತುಂಬ ದೂರ, ಸತ್ಯ ನುಡಿಯಲ್ಲ, ಬರೀ ಸುಳ್ಳು, ತುಂಬ ಟಾಕ್ಸಿಕ್, ಪ್ರಿಟೆಂಡ್ಸ್ ಅಂದರೆ ತುಂಬ ಒಳ್ಳೆಯವ್ರ ಥರ ಪ್ರಿಟೆಂಡ್ ಮಾಡೋದಷ್ಟೇನೆ. ಬಟ್ ಅದೇ ಅದಕ್ಕೋಸ್ಕರನೇ ನಿಮ್ಮನ್ನ ಬಿಡೋಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. Okay, just being near you is intoxicating. So ನಿಮ್ಮ ನೀವೇನು ಅಂದ್ಕೊಂಡಿದ್ರಿ ತುಂಬ ಒಳ್ಳೆ ಮನುಷ್ಯ ಅಥವಾ ಮನುಷ್ಯೆ, ಅವರು ನೀವು ಅಂದ್ಕೊಂಡಂಗೆ ಇಲ್ಲ ಅಂತ ಎನರ್ಜಿ ಬರ್ತಾ ಇದೆ. Okay, ಈ ನ್ಯೂ ಬಿಗಿನಿಂಗ್ ಅಂತ ಬಂತಲ್ಲ, ಹೋಪಿಂಗ್ ಫಾರ್ ನ್ಯೂ ಬಿಗಿನಿಂಗ್ ಅಂತ ಇದೆ. ಸೊ ಅವ್ರಿಗೊಂದು ಅಡ್ವೈಸ್ ಏನು ನೋಡೋಣ ಇಲ್ಲಿ. <laughs> I knew exactly what I was doing ಅಂತೆ. ಸೊ ನಿಮಗೆ ಗೊತ್ತು ಅಂತ, ಅದೇ ಹೊಸ ನ್ಯೂ ಬಿಗಿನಿಂಗ್ ಅಂತ ಬಂತಲ್ಲ, ಹೋಪಿಂಗ್ ಫಾರ್ ನ್ಯೂ ಬಿಗಿನಿಂಗ್ ಅಂತ. ಸೊ ಈ ಎನರ್ಜಿ ಏನಂತಂದರೆ, ಸೊ ನಿಮಗೆ ಗೊತ್ತು ನಾನು ನಾನೇನು ಮಾ ನೀವೇನು ಮಾಡ್ತಾ ಇದ್ದೀರಾ ನಿಮಗೆ ಕರೆಕ್ಟಾಗಿ ಗೊತ್ತು ಅಂತ ಹೇಳ್ತಾ ಇದ್ದಾರೆ. Okay, so exactly what you are doing, ನಿಮ್ಗೆ ಏನು ಬೇಕು ನಿಮ್ಮ ಲೈಫಲ್ಲಿ, ನೀವೇನು ಸಾಧನೆ ಮಾಡಬೇಕು ಅಂತಿದ್ದೀರಾ ಅಥವಾ ನಿಮ್ಗೆ ಏನು ಬೇಕು ಲೈಫಲ್ಲಿ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ ಅಂತ. ಓಕೆ, ಸೊ ಇಲ್ಲಿ ಮೂರು ಎನರ್ಜಿ ಬಂದಿದೆ ಅಂತ ಹೇಳಿದ್ನಲ್ಲ, ಭಗವಂತನ ಅಡ್ವೈಸ್ ಏನು ಇಲ್ಲಿ ನೋಡೋಣ. ಶ್ರೀಕೃಷ್ಣ ಪರಮಾತ್ಮ ಕಾರ್ಡ್ ತೆಗಿತಾ ಇದ್ದೀನಿ. ಬಿಲೀಫ್, ನಿಮ್ಮ ನಂಬಿಕೆ ನಿಮ್ಮನ್ನು ಮುಂದೆ ಸಾಗಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದು this is for new beginning ಅಂತ ಬಂತಲ್ಲ ಅವ್ರಿಗೆ. ಓಕೆ, ನಿಮಗೆ ಗೊತ್ತು, ನಿಮಗೆ ಫಸ್ಟು ನಿಮ್ಗೇನು ಬೇಕಂತ ಗೊತ್ತು, ನ್ಯೂ ಬಿಗಿನಿಂಗ್ ಅಂತ ಕಾಯ್ತಾ ಇದ್ದೀರಾ ಅಂತ. ಸೊ ಅವ್ರಿಗೇನು ಹೇಳ್ತಾ ಇದ್ದಾರೆ, ನಿಮಗೆ ಚೆನ್ನಾಗಿ ಗೊತ್ತು ಅಂತೆ, ನಿಮಗೆ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ ಅಂತ. ಸೊ ನಿಮ್ಮ ಹೋಪ್ ಏನು ಇಟ್ಟಿದ್ದೀರಾ, ಬಿಲೀಫ್, ದೇವರಲ್ಲಿ ಏನು ಬಿಲೀಫ್ ಇಟ್ಟಿದ್ದೀರಾ ಅದು ನಿಮ್ಮನ್ನು ಸಾಗಿಸ್ತಾ ಇದೆ, ನೀವು ಕರೆಕ್ಟಾಗಿ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ತುಂಬ ಗ್ರೀಫಲ್ಲಿದ್ದರು ಅಂತ ಹೇಳ್ತಾರಲ್ವ, ಲೈಕ್ ಒಂದು ಸಾರೋ ಎನರ್ಜಿ ಇನ್ನೊಂದು ಬಂತು ಅಂತ. ಸೊ ಅವರಿಗೆ ಭಗವಂತನ ಆಶೀರ್ವಾದ ಏನು, ಮೆಸೇಜ್ ಏನು ನೋಡೋಣ. Second energy, purity. So purity in deeds and words are rewarded. Okay, so ಇದು ಅದೇ ಹೇಳಿದ್ನಲ್ಲ, soulmate some somebody has left ಅಂತ. ಅದೇ ನಿಮ್ಮ ಈ ಎನರ್ಜಿನಲ್ಲಿ ಯಾರೋ ಫ್ಯಾಮಿಲಿಲಿ ಯಾರೋ ಬೇರೆ ರೆಲ್ಮ್ಗೆ ಹೊಟ್ಟೋಗ್ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಸೊ ಅದರಿಂದ ನಿಮ್ಮ ಪಾರ್ಟ್ನರ್ ಇದ್ರಿಂದ ನಿಮಗೆ ನೂರಾನೇ ಬಲ ಇತ್ತು, ಜೊತೆಗೆ ಅವರೂ ಅವು ಅವರಿದ್ದಿದ್ರಿಂದ ನಿಮ್ಗೊಂಚೂರು ಡಿಸ್ಟ್ರಾಕ್ಷನ್ ಆಯಿತು. ಸೊ ಅವರೇ ಅವ್ರದ್ದು ಎನರ್ಜಿ ಇದು, ನಿಮ್ಮ ಪಾರ್ಟ್ನರ್ದು ಎನರ್ಜಿ ಇದು. ಓಕೆ, ಸೊ ಪ್ಯೂರಿಟಿ, ನಿಮ್ಮನ್ನು ಅಷ್ಟು ಚೆನ್ನಾಗಿ ನೋಡಿಕೊಂಡು ಮಾಡಿದ್ದಕ್ಕೆ, ಅಂದರೆ ಡೀಡ್ಸ್, ಮನಸ್ಸಿಂದ purity in deeds and words is rewarded. So ಅವರಿಗೆ ರಿವಾರ್ಡ್ ಮಾಡ್ತಾ ಇದ್ದಾರಂತೆ ಭಗವಂತ. ಲೈಕ್ ಆ ಥರ ನಿಮಗೆ ಟೈಮಲ್ಲಿ ಟೈಮ್ಲಿ ಹೆಲ್ಪ್ ಕೊಟ್ಟರು ಅಂತ. ಓಕೆ, ಸೊ ಇದು ಥರ್ಡ್ ಎನರ್ಜಿ, ಚೇಸಿಂಗ್ ಎನರ್ಜಿ ಅಂತ ಬಂತಲ್ಲ, ನೋಡೋಣ ಅವ್ರದ್ದಕ್ಕೆ ಭಗವಂತ ಏನೇ ಅಡ್ವೈಸ್ ಕೊಡ್ತಾರೆ ಅಂತ. ಓ my goodness, ಎರಡು ಕಾರ್ಡ್ ಬಂದ್ಬಿಡ್ತು. Okay, death, eternal bond. Okay, ಓದ್ತೀನಿ. Death first card. Every situation, painful or joyous, is well written for us. See it as an observer and not as a participant. Focus on the totality of your eternal journey. Treat joy and sorrow in the same way. Death, end, a new beginning. Okay, so ಇಲ್ಲಿ ಯಾರು, ಓಕೆ, ಇನ್ನೊಂದು card, eternal bond. Merge yourself in him and you will find a lifetime of joy and eternal bliss. Okay, so ಇಲ್ಲಿ ಥರ್ಡ್ ಎನರ್ಜಿ ಹೇಳ್ತಾ ಇರೋದು, ದೇವರು ಏನು ಹೇಳ್ತಾ ಇದ್ದಾರೆ ಶ್ರೀಕೃಷ್ಣ ಪರಮಾತ್ಮ ಅಂತಂದರೆ, ಈ ಪರ್ಸನ್ ಯಾರಿದ್ದಾರೆ, ಓಕೆ, ಈ ಪರ್ಸನ್ ಯಾರಿದ್ದಾರೆ ಡೆಫಿನೆಟ್ಟಾಗಿ ನಿಮ್ಮನ್ನ ಚೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ತುಂಬ ಇಂಟಾಕ್ಸಿಕ್ ಟಾಕ್ಸಿಕ್ ಪರ್ಸನ್ನು ಚೇಸ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಒಳ್ಳೇದಲ್ಲ. ಓಕೆ, ಒಳ್ಳೇದು ಇಲ್ಲ. ಸೊ ಬೆಟರ್ ನೀವು merge yourself in him and you will find a lifetime of joy and bliss. ದೇವರಲ್ಲಿ ನಂಬಿಕೆ ಇಡಿ ಅಂತ ಹೇಳ್ತಾ ಇದ್ದಾರೆ. ದೇವರಲ್ಲಿ ನಂಬಿಕೆ ಇಡಿ, ಏನೇ ತೊಂದರೆ ಇರಲಿ ಅವ್ರು ತೆಗ್ದಾಕ್ತಾರಂತೆ. ಸೊ ನಿಮ್ಮ ನಿಮಗೆ ಗೊತ್ತು ಇದು ಯಾರು ಎನರ್ಜಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಅವ್ರನ್ನ ತೆಗಿಯೋದು ಅವ್ರಿಗೆ ಬಿಡಿ, ದೇವ್ರಿಗೆ ಬಿಡಿ, ದೇವ್ರ ಮೇಲೆ ನಂಬಿಕೆ ಇಡಿ, ಆಯಿತಾ? ಸೊ ನೀವು ಟಾಕ್ಸಿಕ್ ಒಂದು ಪರ್ಸನ್ ಇದ್ದಾರೆ ಅಂತ ಅಂತೂ ಹೇಳ್ತಾ ಇದ್ದಾರೆ. ಹ್ಞೂ ನೋಡಿ, ಡೆತ್. ಸೊ ಅದನ್ನು ಕಂಪ್ಲೀಟ್ ಮಾಡ್ತೀನಿ ನಾನು, ಕ್ಲೋಸ್ ಮಾಡಿಸ್ತೀನಿ ಈ ರಿಲೇಷನ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಇದೇನು ರಿಲೇಷನ್ ನಿಮಗೆ ಚೆನ್ನಾಗಿ ಗೊತ್ತಾಗಿರುತ್ತೆ ಏನು ಪ್ರಾಬ್ಲಮ್ ಅಂತ. ಓಕೆ, ಸೊ ಅದೇ painful or joyous is written for us. See it as an observer and not as a participant. ನೀವೇನು ಮಾತಾಡೋಕ್ಕೆ ಹೋಗಬಾರ್ದಂತೆ, ಲೈಕ್ ನೀವೇನು ಅಂದು ಇದು ಜಗಳ ಮಾಡಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಕೂಲಾಗಿರಿ, ದೇವ್ರ ಮೇಲೆ ಭಾರ ಹಾಕಿ.
ದೇವ್ರ ದಾರಿ ತೋರಿಸ್ತಾರೆ ನಿಮ್ಮನ್ನ. ಈ ಥರ ಈ ಯಾರೇ ಇರಲಿ ಇದು, ಓಕೆ, ಇದು ಫೀಮೇಲ್ ಎನರ್ಜಿ ಇರ್ಬೋದು ಅಥವಾ ಮೇಲ್ ಎನರ್ಜಿ ಯಾರು ಇರ್ಬೋದು. ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ ನಿಮಗೆ ಗೊತ್ತಿರುತ್ತೆ. ಸೊ ಅವರಿಂದ ಆಚೆ ತರಿಸ್ತೀನಿ, ಡೆತ್ ಅಂತಲೇ ಬಂದಿದೆ, ಕ್ಲೋಸ್ ಮಾಡಿಸ್ತೀನಿ ಸಿಚುಯೇಷನ್. ಈ ಇದು ಯಾವ ಸಿಚುಯೇಷನ್ ನೀವು ಹೋಗ್ತಾ ಇದ್ದೀರಾ ಇದರಿಂದ ಆಚೆ ತರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿಗೆ ಮೂರು ಎನರ್ಜಿ ಪಿಕ್ ಆಯಿತು. ಓಕೆ, ನಿಮಗೆಲ್ಲ ಇಷ್ಟ ಆಯಿತು ಅಂತ ನಂಬ್ತೀನಿ, ನನಗೂ ಇಷ್ಟ ಆಯಿತು ಖಂಡಿತ. ಸೊ ಲೈಕ್ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ವೀಡಿಯೋ ಜೊತೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ thank you so much. Thank you.